ಎಲ್ರಿಗೂ ನಮಸ್ಕಾರ. ಸಕ್ಕರೆ ಕಾಯಿಲೆ ಕಡಿಮೆ ಮಾಡುವ ಸಲುವಾಗಿ ಡಯಾಬಿಟಿಕ್ ಟೈಪ್ ಒನ್ ಆಗಿರ್ಬೋದು ಅಥವಾ ಟೈಪ್ ಟೂ ಆಗಿರ್ಬೋದು ಕಡಿಮೆ ಮಾಡುವ ಸಲುವಾಗಿ ನಾವು ಡೈಲಿ ನೈಟ್ ನಾವು ಜಾಪಳ ಹಣ್ಣಿನ ಎಲೆಗಳನ್ನು ತಂದು ಜಾಪಳ ಹಣ್ಣಿನ ಎಲೆಗಳನ್ನು ತಂದು ಹನ್ನೊಂದು ಎಲೆಗಳನ್ನು ತಂದು ಚೆನ್ನಾಗಿ ತೊಳ್ಕೊಳ್ಳಿ. ಚೆನ್ನಾಗಿ ತೊಳ್ಕೊಂಡ ನಂತರ ಒಂದು ಗ್ಲಾಸ್ ನೀರಿನಲ್ಲಿ ಒಂದು ಗ್ಲಾಸ್ ನೀರಿನಲ್ಲಿ ಹನ್ನೊಂದು ಎಲೆಗಳನ್ನ ಅದರಲ್ಲಿ ಡಿಪ್ ಮಾಡಿ ನೀವು ಕ್ಲೋಸ್ ಮಾಡಿ ಇಡಿ. ಒಂದು ಗ್ಲಾಸ್ ನೀರಿನಲ್ಲಿ ಹನ್ನೊಂದು ಜಾಪಳ ಹಣ್ಣಿನ ಎಲೆಗಳನ್ನು ತಂದು ಚೆನ್ನಾಗಿ ತೊಳ್ಕೊಂಡು ಆ ಹನ್ನೊಂದು ಎಲೆಗಳನ್ನ ಒಂದು ಗ್ಲಾಸ್ ನೀರಲ್ಲಿ ಹಾಕಿ ಚೆನ್ನಾಗಿ ನೀವು ಡಿಪ್ ಮಾಡಿ. ಡಿಪ್ ಮಾಡಿದ ನಂತರ ಕ್ಲೋಸ್ ಮಾಡಿ ನೀವು ಹೋಲ್ ನೈಟ್ ನೆನೆಯಲು ಬಿಡಿ. ಎದ್ದ ತಕ್ಷಣ ನೀವು ಬಿಫೋರ್ ಬ್ರೇಕ್ಫಾಸ್ಟ್ ನೀವು ಎಲೆಗಳನ್ನ ತೆಗೆದು, ಎಲೆಗಳು ನೆನೆದಿರೋ ನೀರಿದೆಯಲ್ಲ, ಆ ಗ್ಲಾಸ್ನಲ್ಲಿ ನೀರಿದೆಯಲ್ಲ, ಆ ನೀರನ್ನ ನೀವು ಬಿಫೋರ್ ಬ್ರೇಕ್ಫಾಸ್ಟ್ ನೀವು ಸೇವಿಸ್ತಾ ಬಂದಲ್ಲಿ ಹತ್ತರಿಂದ ಹದಿನೈದು ದಿವಸ ನೀವು ಸೇವಿಸ್ತಾ ಬಂದಲ್ಲಿ ನಿಮ್ಮ ಡಯಾಬಿಟಿಕ್ ಕಂಟ್ರೋಲ್ ಬರುತ್ತೆ. ನಿಮ್ಗೆ ಫಾರ್ ಎಕ್ಸಾಂಪಲ್ ನೀವು ಟೈಪ್ ಟೂ ಇದೆ ಅಂತಂದಾಗ ಗ್ಲೈಕೋಮೆಟ್ ಆಗಿರ್ಬೋದು ಅಥವಾ ಎಸ್ಟಮೆಟ್ ಫೈವ್ ಹಂಡ್ರೆಡ್ ಎಮ್ ಎಲ್ ತಗೋತಾ ಇದೆ ಅಂತಂದಾಗ ಅವಾಗ ನಿಮಗೆ ಶುಗರ್ ಫಾಸ್ಟಿಂಗ್ ಮತ್ತು ಪಿ ಪಿ ಬಿ ಎಸ್ ನೀವು ಬ್ಲಡ್ ಟೆಸ್ಟ್ ಮಾಡಿಸಿ ನಿಮಗೆ ಶುಗರ್ ಕಂಟ್ರೋಲಿಗೆ ಬಂದಿದೆ ಅಂತಂದಾಗ ನೀವು ಆ ಟ್ಯಾಬ್ಲೆಟ್ ಅನ್ನ ಫೈವ್ ಹಂಡ್ರೆಡ್ ಎಮ್ ಜಿ ಇದೆ ಅಂತ for example five hundred M G ಇದ್ದಾಗ ನೀವು ಟೂ ಫಿಫ್ಟಿ ಎಮ್ ಜಿ ಮಾಡ್ಕೋಬಹುದು. ನಿಮ್ಮ ಫಿಸಿಷಿಯನ್ ಹೇಳಿ ಟೂ ಫಿಫ್ಟಿ ಎಮ್ ಜಿಯನ್ನ ಮಾಡ್ಕೊಳ್ಳಿ, ನಿಮ್ಮ ಶುಗರ್ ಕಂಟ್ರೋಲಿಗೆ ಬರುತ್ತೆ. ಜಾಪಳ ಹಣ್ಣಿನ ನೀವು ಚೆನ್ನಾಗಿ ಎಲೆಗಳನ್ನು ತೊಳೆದು ಒಂದು ಗ್ಲಾಸ್ನ ಡಿಪ್ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ಹೋಲ್ ನೈಟ್ ನೆನೆಯಲು ಬಿಡಿ. ಬಿಟ್ಟ ನಂತರ ಬೆಳಗ್ಗೆ ಎದ್ದ ತಕ್ಷಣ ಬಿಫೋರ್ ಬ್ರೇಕ್ಫಾಸ್ಟ್ ಬರೀ ನೀವು ಜಾಪಳ ಹಣ್ಣಿನ ನೆನೆಸಿ ನೀರನ್ನ ನೀವು ಸೇವಿಸ್ತಾ ಬಂದಲ್ಲಿ ನಿಮಗೆ ಶುಗರ್ ಕಂಟ್ರೋಲಿಗೆ ಬರುತ್ತೆ. ನಿಮಗೆ ಇನ್ಸುಲಿನ್ ಆಗಿರ್ಬೋದು ಅಥವಾ ಟ್ಯಾಬ್ಲೆಟ್ ಆಗಿರ್ಬೋದು ನೀವು ಕಂಟಿನ್ಯೂ ಮಾಡ್ತಿದ್ದೀರಿ ಅಂತಂದಾಗ ಅದರ ನೀವು ನೀವು ನಿಮ್ಮ ಫಿಸಿಷಿಯನ್ಗೆ ಹೇಳಿ ಫಾಸ್ಟಿಂಗ್ ನಮ್ಮ ಶುಗರ್ ಇಷ್ಟಿದೆ ಸರ್ ಮತ್ತು ಪಿ ಪಿ ಬಿ ಎಸ್ ಇಷ್ಟಿದೆ ಅಂತಂದಾಗ ಅವರು ನಿಮ್ಗೆ ಡೋಸ್ ಅನ್ನ ಕಡಿಮೆ ಮಾಡ್ತಾರೆ. ಸೊ ಇದೇ ರೀತಿ ನೀವು ಈ ನೀರನ್ನ ನೀವು ಸತತವಾಗಿ ಹದಿನೈದರಿಂದ ಇಪ್ಪತ್ತು ದಿವಸ ಮಾಡ್ತಾ ಬಂದಲ್ಲಿ ಅಥವಾ ಒಂದು ತಿಂಗಳು ಮಾಡ್ತಾ ಬಂದಲ್ಲಿ ನಿಮಗೆ ಶುಗರ್ ಕಂಟ್ರೋಲಿಗೆ ಬರುತ್ತೆ. ನೀವು ಜಾಪಳ ಹಣ್ಣಿನ ಎಲೆಗಳನ್ನ ನೀರನ್ನ ಸೇವಿಸ್ತಾ ಬಂದಲ್ಲಿ ನಿಮಗೆ ಶುಗರ್ ಅನ್ನ ಕಂಟ್ರೋಲಿಗೆ ಬರುತ್ತೆ. ಆ ನಂತರ ನೀವು ಶುಗರ್ ಟ್ಯಾಬ್ಲೆಟ್ ಅನ್ನ ಮತ್ತೆ ನೀವು ಫಾಸ್ಟಿಂಗ್ ಪಿ ಪಿ ಬಿ ಎಸ್ ಮಾಡಿದಾಗ ಮತ್ತೆ ಶುಗರ್ ಕಂಟ್ರೋಲ್ ಬಂದಾಗ ನಿಮಗೆ ನಾರ್ಮಲ್ ಆಗಿ ಬರುತ್ತೆ. ಆವಾಗ ನೀವು ನೀವು ಸಾಧ್ಯವಾದರೆ ಟೂ ಫಿಫ್ಟಿ ಎಂ ಜಿ ಅಂತೂ ಮಾಡಿ ಅಥವಾ ಒನ್ ಫೋರ್ತ್ ಅನ್ನು ತಗೊಳ್ಳಿ. ನಂತರ ನಿಮ್ಮ ವೈದ್ಯ ಹತ್ರ ತೋರಿಸ್ಕೊಂಡು ನೀವು ಇದು ಟ್ಯಾಬ್ಲೆಟ್ ಕಂಟಿನ್ಯೂ ಮಾಡ್ಬೇಕಾ ಅಥವಾ ಡೋಸ್ ಕಡಿಮೆ ಮಾಡ್ತೀರಾ ಅಂತ ಕೇಳಿ. ಆ ನಂತರ ಅದೇ ರೀತಿ ನೀವು ಕಂಟಿನ್ಯೂ ಮಾಡ್ತಾ ಬಂದಲ್ಲಿ ನೀವು ಸತತವಾಗಿ ಎರಡು ತಿಂಗಳು ಮೂರು ತಿಂಗಳು ಮಾಡ್ತಾ ಬಂದಲ್ಲಿ ನಿಮಗೆ ನಿಮ್ಮ ಶುಗರ್ ಪೂರ ನಾರ್ಮಲ್ ಬರುತ್ತೆ. ಫುಲ್ ಝೀರೋ ನಿಮ್ಮ ಶುಗರ್ ಫುಲ್ ನಾರ್ಮಲ್ ಬರುತ್ತೆ. ನಿಮಗೆ ಫಾಸ್ಟಿಂಗ್ ಒನ್ ಟೆನ್ ಬರುತ್ತೆ. ಸೊ ಶುಗರ್ ಪೂರ ನಾರ್ಮಲ್ ಬಂದಾಗ ನೀವು ಅದೇ ರೀತಿ ಸ್ವಲ್ಪ ದಿನ ಹಿಂಗೆ ಕಂಟಿನ್ಯೂ ಮಾಡ್ತಾ ಬಂದಲ್ಲಿ ನೀವು ಶುಗರ್ ಟ್ಯಾಬ್ಲೆಟ್ ಕಂಟಿನ್ಯೂ ಬಿಡಬಹುದು ಮತ್ತೆ ಶುಗರ್ ಇನ್ಸುಲಿನ್ ಕೂಡ ಸಂಪೂರ್ಣ ಬಿಡಬಹುದು. ನೀವು ಇದೆಲ್ಲ ಬಿಟ್ಟ ನಂತರ ನೀವು ಇದೇ ರೀತಿ ನೀವು ಜಾಪೆ ಹಣ್ಣಿನ ಎಲೆಗಳನ್ನು ನೀರು ಸೇವಿಸ್ತಾ ಬಂದಲ್ಲಿ ನೀವು ಇದೇ ರೀತಿ ನೀವು ಕಂಟಿನ್ಯೂ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ, ನಿಮ್ಮ ದೇಹದಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಹಾಗೂ ಟ್ಯಾಬ್ಲೆಟ್ ಅನ್ನು ನೀವು ಸ್ಟಾಪ್ ಮಾಡಬಹುದು. ನೀವು ಶುಗರ್ ಅನ್ನ ಲೆವೆಲ್ ನೋಡ್ಕೊಂಡು ಟ್ಯಾಬ್ಲೆಟ್ ಅನ್ನ ಸ್ಟಾಪ್ ಮಾಡಬಹುದು ಮತ್ತು ನೀವು ಈ ನೀರನ್ನ ಸೇವಿಸ್ತಾ ಬಂದಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಮತ್ತೆ ಇದೇ ರೀತಿ ನೀವು ಸಿಕ್ಸ್ ಮಂತ್ ಒಂದ್ ವರ್ಷ ಮಾಡ್ತಾ ಬಂದಲ್ಲಿ ನೀವು ಪೂರ ಶುಗರ್ ನಾರ್ಮಲ್ ಬಂದಾಗ ಇದನ್ನು ಕೂಡ ಬಿಡಬಹುದು, ಸಂಪೂರ್ಣವಾಗಿ ಬಿಡಬಹುದು. ನೀವು ಜಾಪಳೆ ಹಣ್ಣಿನ ಎಲೆಗಳ ನೀರನ್ನ ನೀವು ಸತತವಾಗಿ ಒಂದು ವರ್ಷ ಸೇವಿಸ್ತಾ ಬಂದಲ್ಲಿ ನಿಮಗೆ ಶುಗರ್ ಸಂಪೂರ್ಣವಾಗಿ ನಾರ್ಮಲ್ ಬರುತ್ತೆ. ನಿಮಗೆ ಡಯಾಬಿಟಿಕ್ ಫುಟ್ ಆಗೋದಿಲ್ಲ, ನಿಮಗೆ ಮಲ್ಟಿ ಆರ್ಗನ್ ಫೇಲ್ಯೂರ್ ಅಂತ ಹೋಗೋದಿಲ್ಲ, ಮತ್ತು ಡಯಾಬಿಟಿಕ್ ನ್ಯೂರೋಪತಿದ ಹೋಗೋದಿಲ್ಲ. ನಿಮ್ಮ ಶುಗರ್ ಪೂರ ಕಂಟ್ರೋಲ್ ಬಂದು ನೀವು ವೆರಿ ಹೆಲ್ದಿ ಲೈಫ್ ಅನ್ನು ಎಂಜಾಯ್ ಮಾಡಬಹುದು ಅಂತ ಹೇಳುತ್ತಾ, ನೀವು ಜಾಪಳೆ ಹಣ್ಣಿನ ಎಲೆಗಳ ನೀರನ್ನ ಸೇವಿಸ್ತಾ ಬಂದಲ್ಲಿ ನಿಮ್ಮ ಶುಗರ್ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ನೀವು ಸಾಧ್ಯವಾದ್ರೆ ನೀವು ಲೈಫ್ ಲಾಂಗ್ ಇದೆ ಕಂಟಿನ್ಯೂ ಮಾಡ್ತಿದ್ರೆ ಮಾಡಬಹುದು, ಅಥವಾ ನಂತರ ನೀವು ನಾರ್ಮಲ್ ಇದ್ದಾಗ ಇದನ್ನು ಕೂಡ ಬಿಡಬಹುದು. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.